ನಮಸ್ತೆ. ಬಹಳ ದಿವಸಗಳಿಂದ ಪ್ಲ್ಯಾನ್ ಮಾಡ್ತಾ ಇರುವಂಥ ಒಂದು ಸ್ಥಳಕ್ಕೆ ಅಂತೂ ಇಂತೂ ಇವತ್ತು ಹೋಗಿ ಬಂದಿದ್ದೀವಿ. ದಾರಿ ಖರ್ಚಿಗೆ ಬೇಕಲ್ವ, ಮಗಳು ಇದ್ದಾಳೆ, ಹಾಗಾಗಿ ಒಂದಷ್ಟು ಸ್ನ್ಯಾಕ್ಸು ಮತ್ತು ಫ್ರೂಟ್ಸನ್ನೆಲ್ಲ ಇಟ್ಕೊಂಡು ನಾವೆಲ್ಲ ಫಾಸ್ಟಾಗಿ ರೆಡಿಯಾಗಿದ್ದಾಯಿತು. ಸೊ ಇವಾಗ ನಾವು ಹೊರಡ್ತಿರುವಂಥ ಪ್ಲೇಸ್ ಯಾವುದು ಅನ್ನೋದೆಲ್ಲ ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ಎಷ್ಟೋ ಸಲ ಹಾಗೆ ಅಲ್ವಾ, ತುಂಬ ಸಲ ಪ್ಲ್ಯಾನ್ ಮಾಡ್ತಾ ಇರ್ತೀವಿ, ಬಟ್ ಹೋಗೋಕ್ಕೆ ಆಗಲ್ಲ, ದಿಢೀರಂತ ಹೊರಟ್ಬಿಡ್ತೀವಿ. ಆವಾಗ ಯಾವುದೋ ಒಂದು ಪ್ಲೇಸನ್ನು ಕವರ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಕೂಡ ಅದೇ ರೀತಿಯಾಗಿ ಆಗಿರುವಂಥದ್ದು.
ಇವತ್ತು ಭಾನುವಾರ, ಸೊ ಎಲ್ಲಾದರೂ ಹೊರಗೆ ಹೋಗೋಣ ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ವಿ. ಫೈನಲಿ ಇವತ್ತು ಮಂದಾರಗಿರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಇನ್ನೇನು ರೀಚ್ ಆಗೋ
Take the next right.
Reach ಆಗ್ತಾ ಇದೀವಿ. ಇನ್ನೊಂದು ಎಷ್ಟು ಫೈವ್ ಮಿನಿಟ್ಸ್,
ಹಾಂ,
ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತಾ ಇದ್ದೀವಿ. ಸೊ ಹಿಂದೊಂದ್ಸಲ ಹೋಗಿದ್ವಿ ನಾವು ಮಂದಾರಗಿರಿಗೆ, ಇದೇನು ಫಸ್ಟ್ ಟೈಮ್ ಅಲ್ಲ, two thousand twenty I think ಆ ಟೈಮಲ್ಲಿ. ಆವಾಗ ಬಂದಾಗ ಇನ್ನೂ ಕೆಲವೊಂದು ಗುಡಿಗಳನ್ನೆಲ್ಲ ಕಟ್ತಾ ಇದ್ರು, ಅಂಡರ್ ಕನ್ಸ್ಟ್ರಕ್ಷನ್ ಎಲ್ಲ ಇತ್ತು.
In six hundred meters, turn right.
so ಈಗ ಕಂಪ್ಲೀಟ್ ಆಗಿ ರೆಡಿ ಆಗಿದೆ ನೋಡಿ. ಇಲ್ಲಿ ಪಂಡಿತನಹಳ್ಳಿ ಅಂತ ಇಲ್ಲೊಂದು ಆರ್ಚ್ ನಿಮಗೆ ಕಾಣಿಸ್ತಿದೆಯಲ್ಲ, ಸೊ ಇಲ್ಲಿಂದ ನಾವು ಎಂಟ್ರಿಯನ್ನ ತಗೊಳ್ತಾ ಇದೀವಿ. ಇಲ್ಲಿಂದ ಮುಂದೆ ಜಸ್ಟ್ ಸೆವೆನ್ ಮಿನಿಟ್ಸ್ ಡ್ರೈವ್ ಇರುತ್ತೆ. ತುಂಬ ಚೆನ್ನಾಗಿದೆ ಈ ಪ್ಲೇಸು. ನನಗಂತೂ ಲಾಸ್ಟ್ ಟೈಮ್ ಬಂದಾಗ ತುಂಬ ಖುಷಿಯಾಗಿತ್ತು. ಹಾಗಾಗಿ ಈ ಸರಿನೂ ಒಂದ್ಸಲಿ ನೋಡ್ಕೊಂಬರೋಣ ಅಂತ ಬಂದ್ವಿ. ಈಗ ಆಲ್ಮೋಸ್ಟ್ ಬಂದು ರೀಚ್ ಆದ್ವಿ, ಆಗ್ತಾ ಇದೀವಿ. ಹಾಗೆ ನನ್ನ ಮಗಳು ಮಲ್ಕೊಂಡ್ಬಿಟ್ಲು, ಇವಾಗ ಒಂದು ಅರ್ಧ ಗಂಟೆ ಹಿಂದೆ ಮಲ್ಕೊಂಡ್ಲು. ಅಲ್ಲಿ ತನಕ ಎಚ್ಚರಿದ್ದು ಎಲ್ಲ ನೋಡ್ತಾ ಇದ್ಲು. ಚೆನ್ನಾಗಿ ಬಿಸಿಲಿದೆ, ಬಟ್ ಹಾಗೆ ತಂಪು ಕೂಡ ಇದೆ. ಇನ್ನು ಮೆಟ್ಲುಗಳನ್ನ ಏರ್ಬೇಕು. ಸೊ ಎಷ್ಟು ತುಂಬಾ ಮೆಟ್ಲುಗಳಿದೆ ಅಲ್ಲಿ, ಹೇಗಾಗುತ್ತೆ ಅಂತ ನೋಡ್ತಾ ಹೋಗೋಣ. ಹಾಗೆ ಇಲ್ಲಿ ರೋಡೆಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ ಅನ್ಸುತ್ತೆ ನೋಡಿ, ರೋಡೆಲ್ಲ ರಿಪೇರಿ ಮಾಡ್ತಾ ಇದ್ದಾರೆ. ಬನ್ನಿ ಅಲ್ಲಿ ಹೇಗಿರುತ್ತೆ ಅಂತ ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ. ಸೊ ಇಲ್ಲೊಂದು ರೈಲ್ವೆ ಕ್ರಾಸಿಂಗ್ ಕೂಡ ಬರುತ್ತೆ.
ಅಯ್ಯೋ ತಲಪ್ಪ,
ಸೊ ರೈಲ್ ರೈಲು ಬರ್ತಾ ರೈಲು ಬರ್ತಾ ಇದೆ ಅನ್ಸುತ್ತೆ.
ಹೋಗು ಹೋಗು ಹೇಳ್ತಾ ಇದ್ದಾನೆ, ಹೋಗು ಹೋಗು ಅನ್ನೇ
ಹ್ಞೂ, ಇಲ್ಲ ಇಲ್ಲ, ಓಕೆ ಬಿಟ್ರು ನಮಗೆ. ಹೋಗ್ತಾ ಇದೀವಿ. ನಮ್ದೊಂದು ಪಾಸ್ ಆಗ್ಬಿಡತ್ತಾ ಏನೋ ಗೊತ್ತಿಲ್ಲ. ನೋಡಿ ಇಲ್ಲೊಂದು ರೈಲ್ವೆ ಕ್ರಾಸಿಂಗ್ ಇದೆ. ಸೊ ಇವಾಗ ನಾವು ಹೋಗ್ತಿದೀವಿ.
ಬಿಡ್ರಿ ಹೇಳ.
ಓಕೆ, ನೋಡಿದ. ಹ್ಮ್
ಸೊ ನೋಡಿ, ಇಲ್ಲಿ ಮೆಟ್ಲು ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಮೆಟ್ಲನ್ನು ಹತ್ಬೋದು ಬೇಕಾದ್ರೆ, ಇಲ್ದಾದ್ರೆ ಟಾಪ್ ವರೆಗೂ ಹೋಗುತ್ತೆ ಹೋಗಿ ನಿಮ್ ಕಾರಲ್ಲಿ ಅಂತ ಹೇಳಿದ್ರು. ಹಂಗಾಗಿ ನಾವು ನೋಡೋಣ ಅಂತ ಹೋಗ್ತಾ ಇದೀವಿ. ಇವಾಗ ಎಷ್ಟು ದೂರ ತನಕ ಹೋಗೋಕ್ ಸಾಧ್ಯ ಗೊತ್ತಿಲ್ಲ, ನೋಡ್ತಾ ಹೋಗೋಣ. ಹಾಗೆ ನೋಡಿ, ಇಲ್ಲಿ ಸೈಡ್ ವ್ಯೂ ಅಲ್ಲಿ ಈ ತರ ಕಾಣಿಸ್ತಾ ಇದೆ. ನಾವು ಬಂದಾಗ ಇಷ್ಟೊಂದಿರ್ಲಿಲ್ಲ, ಇವಾಗ ಸುಮಾರು ಡೆವಲಪ್ಮೆಂಟ್ಸ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಅಲ್ಲಿ ಟಾಪ್ ಅಲ್ಲಿ ನಿಮ್ಗೊಂದ್ ಸಣ್ಣ ಚಿಕ್ಕ ಮರ ಕಾಣಿಸ್ತಿರ್ಬೋದು. ಇವಾಗ ಹೋಗೋಣ. ಲಾಸ್ಟ್ ಟೈಮ್ ಬಂದಾಗ ಮೆಟ್ಲೆ ಹತ್ತಕ್ಕೆ ಹೇಳಿದ್ರಲ್ಲ ರೀ,
ಹ್ಮ್
ಈ ಸಲ ಕಾರೇ ಹೋಗುತ್ತೆ, ಟಾಪ್ ವರೆಗೂ ಹೋಗುತ್ತೆ ಹೋಗಿ ಅಂದ್ರು. ನೋಡೋಣ, ಮೆಟ್ಲು ಹತ್ತೋದು ಅವಾಯ್ಡ್ ಆಗುತ್ತಾ ಏನು ಗೊತ್ತಾಗ್ತಾ ಇಲ್ಲ. Let's see. Hi Savi, ಆಯ್ತಾ ನಿದ್ರೆ? ಸಖತ್ ಬಿಸ್ಲಿದೆ ಮಾತ್ರ ಇಲ್ಲಿ. ನಾನು ಅರ್ಜೆಂಟಲ್ಲಿ ಒಂದು ಛತ್ರಿ ಕೂಡ ತಗೊಂಡ್ ಬಂದಿಲ್ಲ. ನೋಡೋಣ, ಮೇಲ್ವರೆಗೂ ಹೋಗ್ಬೋದಂತೆ ಸೀದಾ. ಹಾಗೆ ಈ ಕಡೆ ನೋಡಿ, ಸುಮಾರು ಜನ ಇದ್ದಾರೆ. ಆ ಲೆಕ್ಕಕ್ಕೇನು ಖಾಲಿ ಖಾಲಿ ಏನಿಲ್ಲ, ರಶ್ ಇದೆ. ಬಟ್ ಸ್ಪೇಸ್ ದೊಡ್ಡದಿರೋದ್ರಿಂದ ಗೊತ್ತಾಗ್ತಿಲ್ಲ ಅಷ್ಟೇ. ವಾವ್, ಇದ್ ನೋಡಿ, ಇದು ಮೈದಾಳ ಲೇಕ್ ಅಂತ. ನಾವು ಬಂದಾಗ ಇಷ್ಟೊಂದು ನೀರ್ ಇರ್ಲಿಲ್ಲ, ಇವಾಗ ನೀರಿದೆ, ಜನರು ಕೂಡ ಇದ್ದಾರೆ. ಮೋಸ್ಟ್ಲಿ ನೀರಲ್ಲಿ ಆಟ ಆಡಕ್ಕೂ ಬಿಡ್ತಾರ ಅನ್ಸುತ್ತೆ. ಮತ್ತೆ ಸವಿ, ಇನ್ನೇನ್ ಸಮಾಚಾರ? ಹ್ಮ್.
ಗೊತ್ತಿಲ್ಲ.
ಪಾರ್ಕಿಂಗ್ ಮಾಡಿ ಮೇಲ್ಗಡೆ ನಾವು ಹತ್ತಿ ಬಂದ ನಂತರ ಚಪ್ಪಲಿಗಳನ್ನೆಲ್ಲ ಇಟ್ಟು ಬಂದು ಮುಂದೆ ದೇವಸ್ಥಾನಕ್ಕೆ ಒಳಗಡೆ ಬಂದ್ವಿ. ದೇವಸ್ಥಾನದ ಒಳಗೆ ಬಂದ ಕೂಡಲೇನು ಮೂರು ಅಥವಾ ನಾಲ್ಕೈದು ಗುಡಿಗಳಿದೆ. ಎಲ್ಲ ಗುಡಿಗಳಲ್ಲೂ ಈ ರೀತಿಯಾದ ಮೂರ್ತಿಗಳನ್ನು ಇಟ್ಟಿದ್ದಾರೆ. ಹಾಗೆ ಅಲ್ಲೂ ಕೂಡ ಚಿಕ್ಕ ಚಿಕ್ಕ ಗುಡಿಗಳು, ಅಂದರೆ ಸಪ್ರೇಟಾಗಿರುವಂಥದ್ದು. ಆಮೇಲೆ ಅಲ್ಲೇ ಹಾಗೆ ಮುಂದೆ ನಡ್ಕೊಂಡು ಬಂದರೆ ನಿಮಗೆ ಈ ಥರದ ಒಂದು ರೀತಿಯಾಗಿ ಅಂದ್ಕೊಳ್ಬೋದು. ಆ ಥರದ ಪ್ರತಿಕೃತಿಗಳನ್ನೆಲ್ಲ ಮಾಡಿ ಇಟ್ಟಿದ್ದಾರೆ. ಇದು ಮೇಯ್ನ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಬಂದ ಪ್ರವಾಸಿಗರಿಗೆಲ್ಲ ಇದು ಮನ ಸೆಳೆಯುತ್ತೆ. ಹಾಗೆ ಎತ್ತರದಲ್ಲಿ ಇರೋದ್ರಿಂದ ನಾವು ತುಂಬ ದೂರ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರುವಾಗಲೂ ಕೂಡ ಹಿಂದೆ ತಿರುಗಿ ನೋಡಿದಾಗೆಲ್ಲ ಈ ಒಂದು ಮರ ಕಾಣಿಸ್ತಾ ಇರತ್ತೆ. ಹಾಗೆ ಇಲ್ಲಿ ಸುತ್ತಲೂ ನೀವು ನೋಡ್ಬೋದು ಸಾಕಷ್ಟು ಗದ್ದೆಗಳು. ಅದನ್ನೆಲ್ಲ ನೋಡ್ತಾ ನೋಡ್ತಾ ನಾವು ಇಲ್ಲಿ ಒಂದು ಫುಲ್ಲು ಪ್ರದಕ್ಷಿಣೆಯನ್ನು ಹಾಕಬಹುದು. ಹಾಗೆ ಸಂಜೆ ಹೊತ್ತು ಅಥವಾ ಬೆಳಗಿನ ಟೈಮು ಬಂದರೆ ತುಂಬ ತಂಪಾಗಿರುತ್ತೆ. ಆ ಟೈಮಲ್ಲಿ ನಿಮಗೆ ಫೋಟೋಸ್ಗಳೆಲ್ಲ ತೆಕ್ಕೊಳ್ಳೋಕ್ಕೂ ತುಂಬಾ ಈಸಿ ಅನಿಸುತ್ತೆ. ನೋಡಿ, ಈ ಥರ ಇದೆ. ನಾವು ಅದೇ ಹೇಳಿದ್ನಲ್ಲ, ತ್ರೀ ಇಯರ್ಸ್ ಬ್ಯಾಕ್ ಯಾವಾಗ ಬಂದಿದ್ವಿ ಆವಾಗ ಇಷ್ಟೊಂದು ಡೆವಲಪ್ಮೆಂಟ್ ಆಗಿರಲಿಲ್ಲ, ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು. ಬಟ್ ಇವಾಗ ಸುಮಾರು ಡೆವಲಪ್ಮೆಂಟ್ ಆಗಿದೆ, ನೋಡಿ ಖುಷಿ ಆಯಿತು. ಮೇಲಿರುವಂಥ ದೇವಸ್ಥಾನವನ್ನು ನೋಡಿದಾದ ನಂತರ ಇನ್ನೇನು ಆ ಮೈದಾಳ ಕೆರೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಆ ದಿವಸ ಬಕ್ರೀದ್ ದಿನ ಆಗಿರೋದ್ರಿಂದ ತುಂಬ ಜನರೆಲ್ಲ ಬಂದುಬಿಟ್ಟು ಪೊಲೀಸರು ಕೂಡ ನೀರಿಂದ ಎಲ್ಲರನ್ನೂ ಹೊರಗೆ ಹಾಕ್ಬಿಟ್ರು.
ಸೊ ಮೆಟ್ಲು ಹತ್ತೋದನ್ನ ಕಂಪ್ಲೀಟ್ ಅವಾಯ್ಡ್ ಮಾಡ್ಬೋದು. ಡೈರೆಕ್ಟಾಗಿ ಮೇಲ್ವರೆಗೆ ಹೋಗಿ ಪಾರ್ಕಿಂಗ್ ಮಾಡಿ ನಂತರ ಅಲ್ಲಿ ಮೇಲ್ಗಡೆ ಇರುವಂಥ ಮೂರ್ನಾಲ್ಕು ಚಿಕ್ಕ ಚಿಕ್ಕ ಗುಡಿಗಳಿದೆ, ಅಲ್ಲಿ ಹೋಗಿ ದೇವ್ರನ್ನ ನೋಡಿಕೊಂಡು ವಾಪಸ್ ಬರ್ಬೋದು. ಅಲ್ಲಿರೋದಷ್ಟೇನೆ. ಸೊ ಅದಾದಮೇಲೆ ಮತ್ತೆ ನಾವು ಕೆಳಗಿಳಿದು ಇವಾಗ ಹೋಗ್ತಾ ಇದ್ದೀವಿ. ಮೆಟ್ಲು ಹತ್ತಕ್ಕಾಗತ್ತೆ ಅಂತಂದರೆ ಲೈಕ್ ಅರ್ಲಿ ಮಾರ್ನಿಂಗು ಅಥವಾ ಸಂಜೆ ಹೊತ್ತೆಲ್ಲ ಬಂದರೆ ಮೆಟ್ಲು ಹತ್ತೋದೇ ಬೆಟರ್ ಅಂತ ನನಗೆ ಫೀಲ್ ಆಯ್ತು. Because ನಾವು ಲಾಸ್ಟ್ ಟೈಮ್ ಎಲ್ಲ ಬಂದಾಗ ಫುಲ್ ಖುಷಿ ಅನಿಸಿತ್ತು. ಮೆಟ್ಲು ಹತ್ತುವಾಗ ನಿಮಗೆ ಸುತ್ತಲೂ ನೇಚರ್ ಎಲ್ಲ ಕಾಣಿಸುತ್ತೆ, ಮತ್ತೊಂಥರ ಖುಷಿ ಅನಿಸುತ್ತೆ. ಇದು ಡೈರೆಕ್ಟಾಗಿ ನೀವು ದೇವರನ್ನ ತಲುಪುವಂಥದ್ದು. ಸೊ ಎಸ್, ಇದು ಕಂಪ್ಲೀಟ್ ಏರು ರಸ್ತೆ. ಸೊ ಮೇಲೆ ಬೆಟ್ಟ ಏರ್ತಾ ಏರ್ತಾ ಹೋಗೋದಲ್ವಾ, ಸೊ ಸುಮಾರು ಏರಿ ಏರಿ ಹೋಗ್ಬೇಕಾಗತ್ತೆ.
ನೀರು ಬಂತು.
ನೋಡಿ, ಇದು ಮೈದಾಳ ಲೇಕು. ಇಲ್ಲಿ ತುಂಬ ಜನ ಆಡ್ತಾ ಇದ್ದಾರೆ ಆಲ್ರೆಡಿ ನೀರಲ್ಲಿ. ನನ್ನ ಮಗಳು ಅವಾಗಿಂದ ನೀರಲ್ಲಿ ಆಡ್ತೀನಿ ಅಂತ ಹೇಳ್ತಿದ್ದಾಳೆ, ನೋಡ್ಬೇಕೇನಾಗತ್ತೆ ಅಂತ.
ಯೂಶ್ವಲಿ ಇಲ್ಲಿ ಇಷ್ಟೊಂದು ಜನ ಇರಲ್ವಂತೆ, ಬಟ್ ಆ ದಿವಸ ತುಂಬ ಜನಗಳು ಬಂದಿದ್ರು ಮತ್ತು ಎಲ್ಲರೂ ಆ ಲೇಕಲ್ಲಿ ಈಜಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದರು. ತುಂಬ ಸೇಫ್ ಡಿಸ್ಟೆನ್ಸ್ ಅಲ್ಲದೆ ಇರೋ ರೇಂಜಿಗೆಲ್ಲ ದೂರ ದೂರಕ್ಕೆ ಹೋಗಿದ್ರು. ಹಾಗಾಗಿ ಪೊಲೀಸರು ಅಲ್ಲೆಲ್ಲರಿಗೂ ನೀರ ಹತ್ರ ಹೋಗಬೇಡಿ ಹೋಗಬೇಡಿ, ಜಸ್ಟ್ ದೂರದಿಂದ ಮಾಡಿ ಅಂತ ಹೇಳ್ತಾ ಇದ್ರು.
ಈಗ ಇಲ್ಲಿ ಲೇಕ್ ಹತ್ರ ಹೋಗಿ ನಾವು ನೀರಲ್ಲಿ ಆಟ ಆಡಿಲ್ಲ, because ಅಲ್ಲಿ ಪೊಲೀಸರೆಲ್ಲ ಇದು ಮಾಡ್ತಾ ಇದ್ರು, ಕಂಟ್ರೋಲ್ ಮಾಡ್ತಾ ಇದ್ರು ಆಡಬೇಡಿ ಅಂತೇಳಿ. ಹಾಗಾಗಿ ಇವಾಗ ನಾವು ನೆಕ್ಸ್ಟ್ ಅಲ್ಲಿ ಪಿಕಾಕ್ ಟೆಂಪಲ್ ಥರದ್ದಿದೆ, ಅಲ್ಲಿ ಹೋಗ್ತಾ ಇದ್ದೀವಿ.
ನಾವು ಒಂದು ಐದು ವರ್ಷದ ಹಿಂದೇನು ಬಂದಿದ್ನಲ್ಲ, ಆವಾಗಲೇ ತುಂಬ ಚೆನ್ನಾಗಿತ್ತು ಅನಿಸ್ತಾ ಇದೆ ನನಗಂತೂ. ಅಲ್ಲಿ ಕಾಣಿಸ್ತಿದೆಯಲ್ಲ ನಿಮಗೆ ನವಿಲ್ಗರಿ ಥರದ್ದು, ಅದೇನೇ ಪಿಕಾಕ್ ಟೆಂಪಲ್ಲು. ಸೊ ಅದಕ್ಕೆ ಹೋಗ್ಬೇಕು ಇವಾಗ.
ಸೊ ದೇವಸ್ಥಾನ ಎಲ್ಲ ನೋಡಿದಾಯಿತು. ಹಾಗೆ ಇಲ್ಲಿ ಹೊರಗಡೆ ಕಲ್ ಬೆಂಚ್ಗಳಿದ್ದಾವೆ, ಇದರ ಮೇಲೆ ಸುಮ್ಮನೆ ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಮಗಳು, ಅಮ್ಮ ನಾನು ವಿಡಿಯೋ ಮಾಡ್ತೀನಿ, ನಿಮ್ಮದೆಲ್ಲ ಫೋಟೋಸ್ ತೆಗಿತೀನಿ ಕೊಡಿ ಅಂತ ಮೊಬೈಲ್ ಇಸ್ಕೊಂಡು ಅವಳು ಈ ಒಂದು ವಿಡಿಯೋವನ್ನು ಮಾಡಿಕೊಟ್ಟಿದ್ದಾಳೆ. ಇತ್ತೀಚೆಗೆ ಎಲ್ಲಿ ಹೋದರೂ ಅವಳು ಒಂದು ವಿಡಿಯೋವನ್ನು ಖಂಡಿತವಾಗಿ ಮಾಡಿಕೊಡ್ತಾಳೆ ನೋಡಿ. ಹಾಗೆ ಏನಾದರೂ ತಿನ್ನೋಣ ಅಂತ ಅನ್ನಿಸ್ತು ಅಂತ ಹೇಳಿ ಚುರುಮುರಿಯನ್ನು ತೊಗೊಂಡ್ವಿ. ನಿಜಕ್ಕೂ ಕ್ವಾಂಟಿಟಿ ತುಂಬಾ ಜಾಸ್ತಿ ಇತ್ತು. ಮೂರು ಜನನು ಒಂದರಲ್ಲೇ ತಿಂದ್ವಿ, ಆದರೂ ಕೂಡ ಸ್ಟಮಕ್ ಫಿಲ್ಲಿಂಗ್ ಆಗಿತ್ತು ನೋಡಿ.
ಎಲ್ಲ ನೋಡಿದ್ದಾಯ್ತು, ಮಾಡಿದ್ದಾಯ್ತು, ಇನ್ನೇನು ಹೊರಟ್ವಿ. ಮಳೆ ಬರೋ ಹಂಗಿದೆ. ನಾವು ಹೋಗ್ಬೇಕಾದ್ರೇ ಮಳೆ ಬಂದರೆ ಒಳ್ಳೆ ತಂಪಗಾರು ಆಗ್ತಿತ್ತು. ನೋಡೋಣ ಹೆಂಗಿರತ್ತೆ ಅಂತ ಹೇಳಿ. So let's go bye to Mandaragiri. Actually ನಾನು ಅದನ್ನು ಮಂದಾರಗಿರಿ ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಆ್ಯಕ್ಚುಲಿ ಮಂದರಗಿರಿ. ಚೆನ್ನಾಗಿದೆ ಪ್ಲೇಸು, ಬಟ್ ಇವಾಗಂತೂ ತುಂಬ ಕ್ರೌಡೆಡ್ ಅಂತ ಅನ್ನಿಸ್ತು ನನಗೇನೋ. ಸಂಡೇ ಬಂದಿದ್ದೀವಲ್ಲ, ಮೇ ಬಿ ಅದಕ್ಕೂ ಇರಬಹುದು.
ಆಮೇಲೆ ಅಷ್ಟು ತಂಪಿಲ್ಲ ನಾವ್ ಅನ್ಕೊಂಡಿದ್ದಂಗೆ, ಇಲ್ಲಿ ಬೇಕಾದಷ್ಟು ತುಂಬಾ ಸೆಕೆ ಇದೆ.
ಹ್ಮ್ ಸೆಕೆ ಇದೆ, ಹೌದು. ಓಕೆ, ನೋಡೋಣ ಮಳೆ ಬರುತ್ತಾ ಏನು, ಹಿಂಗೆ ಸೆಕೆನೇ ಇರುತ್ತಾ ಅಂತ ಅಲ್ವಾ ಸವಿ?
ಹೌದು.
ಇನ್ನೇನು ಮನೆ ತಲುಪುವಷ್ಟರಲ್ಲೇ ಸಣ್ಣ ಮಳೆ ಹನಿಯೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಒಳ್ಳೆ ತಂಪು ಕೂಡ ಆಗ್ತಾಯಿತ್ತು. ಹಾಗೆ ನನ್ನ ಈ ಒಂದು ವ್ಲಾಗನ್ನು ಕೂಡ ಇನ್ನೇನು ಮುಗಿಸುವಂಥ ಟೈಮ್ ಬಂತು. ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಇನ್ನೂ ಸುಮಾರಷ್ಟು ವ್ಲಾಗ್ಸ್ಗಳು ಬರೋದಿದೆ, ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಈ ಒಂದು ಪ್ಲೇಸಿಗೆ ನೀವು ಕೂಡ ಈಗಾಗಲೇ ವಿಸಿಟ್ ಮಾಡಿದ್ರಾ ಅಥವಾ ವಿಸಿಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಏನು ಅನ್ನೋದನ್ನು ನನಗೆ ಕಾಮೆಂಟಲ್ಲಿ ತಿಳಿಸ್ಕೊಡಿ. Thank you for watching. Bye.